ಹಾಯ್ ಗೈಸ್, ಶನಿವಾರದ ಕಿಚ್ಚನ ಮೊದಲನೇ ಪಂಚಾಯಿತಿಯನ್ನು ಕೂಡ ನೀವು ಆಲ್ರೆಡಿ ನೋಡಿದಿರಾ. ಸೊ ಇದರಲ್ಲಿ ಮೂರು ಜನ ಸೇಫ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ನಂತರ ಮನೆಯಲ್ಲಿ ಯಾರೆಲ್ಲ ಆ ಒಂದು ಬಿಗ್ ಬಾಸ್ ಶೋನಲ್ಲಿ ಸೈಲೆಂಟ್ ಆಗಿದ್ದಾರೆ ಅವ್ರಿಗೂ ಕೂಡ ಕಿಚ್ಚ ಸುದೀಪ್ ಅವರು ಬಿಸಿ ಮುಟ್ಟಿಸಿದ್ದಾರೆ. ನಂತರ ನಂತರ ಬಿಗ್ ಬಾಸ್ನಲ್ಲಿ ಎಗ್ರಾಡುತ್ತಿದ್ದಂತಹ ಲಾಯರ್ ಜಗದೀಶ್ ಏನಿದ್ದಾರೆ ಅವ್ರಿಗೂ ಕೂಡ ಕಿಚ್ಚ ಸುದೀಪ್ ರವರು ತಮ್ಮದೇ ಆದ ಒಂದು ಸ್ಟೈಲ್ನಲ್ಲಿ ಅವ್ರಿಗೂ ಕೂಡ ಅರಿವನ್ನು ಮೂಡಿಸಿದ್ದಾರೆ. ಬಿಗ್ ಬಾಸ್ ಬಗ್ಗೆ ಕೇಸ್ ಹಾಕ್ತೀನಿ ಅಂತೆಲ್ಲ ಹೇಳ್ತಾ ಇದ್ರು. ಸೊ ಅವರು ಯಾವ ರೀತಿ ಕೇಸ್ ಹಾಕ್ಬೋದು ಮತ್ತು ಯಾಕೆ ಬಿಗ್ ಬಾಸ್ ಸೀಸನ್ ಹನ್ನೊಂದರವರೆಗೆ ಬಂದಿದೆ, ಏನೆಲ್ಲ ತಪ್ಪು ಮಾಡಿದೀವೋ ಮಾಡಿರೋ ಎಲ್ಲನೂ ಕೂಡ ಅವ್ರಿಗೆ ಅರಿವು ಮೂಡಿಸಿದ್ದಾರೆ. ಸೊ ಅವರು ಕೂಡ ಕ್ಷಮೆನೂ ಕೇಳಿ ಇನ್ನು ಮುಂದೆ ನಾನು ಕರೆಕ್ಟಾಗಿ ಆಟ ಆಡ್ಕೊಂಡು ಹೋಗ್ತೀನಿ ಅಂತ ಅವರು ಕೂಡ ಹೇಳಿದ್ದಾರೆ. ಈ ರೀತಿಯಾಗಿರ್ಬೇಕಿದ್ರೆ ಕಿಚ್ಚಾರವರು ಮೂರು ಜನರನ್ನು ಸೇಫ್ ಮಾಡಿದ್ದಾರೆ. ಇನ್ನು ಬಾಕಿ ಕಂಟೆಸ್ಟೆಂಟ್ಗಳಲ್ಲಿ ಯಾರು ಮನೆಯಿಂದ ಹೋಗ್ತಾರೆ ಅಂತ ನೋಡೋಣ ಗಾಯ್ಸ್. ಓಕೆ ಗೈಸ್, ಮೊದಲಿಗೆ ನಿಮ್ಮ ಒಬ್ಬರು ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದೆ ಈ ಕೂಡಲೇ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಫ್ರೀ ಆಗಿದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Okay guys, Bigg Boss ಮನೆಯಿಂದ ಈ ವಾರ ಮನೆಯಿಂದ ಹೊರಗಡೆ ಹೋಗ್ತಿರೋದು ಯಾರು ಅಂದರೆ ಹಂಸಾರವರು. ಹೌದು ಗೈಸ್, ನಮಗೆ ಬಂದಿರುವಂಥ ಇನ್ಫಾರ್ಮೇಷನ್ಗಳ ಪ್ರಕಾರ ಹಂಸಾರ್ ಅವ್ರಿಗೆ ಅತಿ ಕಡಿಮೆ ಓಟುಗಳು ಬಂದಿದ್ದಾವೆ. ಸೊ ಈ ವಾರ ಮನೆ ಕ್ಯಾಪ್ಟನ್ ಕೂಡ ಆಗಿರ್ತಾರೆ ಅವರು. ಈ ವಾರ ಬಿಗ್ ಬಾಸ್ ಮನೆಯಿಂದ ನಾಮಿನೇಟ್ ಆಗಿರ್ತಾರೆ. ಸೊ ನಾಮಿನೇಟ್ ಆಗಿ ಈಗ ಎಲಿಮಿನೇಟ್ ಆಗಿ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ ಅನ್ನೋ ಒಂದು ಇನ್ಫಾರ್ಮೇಷನ್ ಕೂಡ ಬಂದಿದೆ. ಅವರೇನಾದ್ರು ಕೂಡ ಮನೆಯಿಂದ ಹೊರಗಡೆ ಹೋದರು ಅನ್ನೋದಾದರೆ ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಶುರುವಾಗುತ್ತೆ. ಸೊ ಆ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಯಾರು ವಿಜೇತರಾಗ್ತಾರೆ ಅವರು ಸೋಮವಾರ ಕ್ಯಾಪ್ಟನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಬಿಗ್ ಬಾಸ್ ಇತಿಹಾಸದಲ್ಲೇ ಮೊದಲ ಬಾರಿಗೆ ಕ್ಯಾಪ್ಟನ್ ಆಗಿ ಮನೆಯಿಂದ ಹೊರಗಡೆ ಹೋಗ್ತಿರುವಂಥವರು ಮೊದಲನೇ ವ್ಯಕ್ತಿ ಈ ಹಂಸವರಾಗಿದ್ದಾರೆ. ಸೊ ಗೈಸ್, ಹಂಸ ಅವರು ಅಲ್ದಲೆ ಯಾರು ಮನೆಯಿಂದ ಹೊರಗಡೆ ಹೋಗಬೇಕಿತ್ತು ಅಂತ ಕಮೆಂಟ್ ಮಾಡಿ. ನನಗೆ ಗೊತ್ತು ಗೈಸ್, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನ ಜಗದೀಶ್ ಅವರು ಹೋಗಬೇಕಿತ್ತು ಅಂತ ಹೇಳ್ತಾರೆ. ಸೊ ಗೈಸ್, ಜಗದೀಶ್ ಅವ್ರನ್ನ ಮನೆಯಿಂದ ಹೊರಗಡೆ ಕಳಿಸೋದಿಲ್ಲ, ಯಾಕೆ ಅಂದರೆ ಟಿ ಆರ್ ಪಿ ಅವರಿಂದನೇ ಫಸ್ಟ್ ವೀಕ್ ತುಂಬ ಚೆನ್ನಾಗಿ ಬಂದಿದೆ. ಅದೇ ರೀತಿ ಇನ್ನು ಮುಂದೆನೂ ಕೂಡ ಬರ್ಬೋದು ಅಂತ ಅವ್ರನ್ನ ಹಾಗೇ ಇಟ್ಕೋತಾರೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಗೈಸ್, ಫೈನಲ್ ಆಗಿ ನಿಮಗೆ ಯಾರು ಮನೆಯಿಂದ ಹೊರಗಡೆ ಹೋಗಬೇಕಿತ್ತು, ಹಂಸರು ಹೋಗಿ ಸರಿನೋ ತಪ್ಪು ಅಂತ ಕಮೆಂಟ್ ಮಾಡಿ ಗೈಸ್.